N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ P H Naikodi.
ಅಮರಣ ಉಪವಾಸ ಹಿನ್ನೆಲೆ ಕಾಲುವೆ ಸ್ಥಳಕ್ಕೆ ಕೆಬಿಜೆಎನ್‌ಎಲ್ ಮುಖ್ಯ ಅಧೀಕ್ಷಕರು ಭೇಟಿ ನಾಲತವಾಡ. ರೈತರ ಜಮೀನುಗಳ ಭೂಸ್ವಾಧೀನ ಹಾಗೂ ಹಲವು ಅಡೆತಡೆಗಳಿಂದ ಪಟ್ಟಣದ ಅಮರೇಶ್ವರ ದೇವಸ್ಥಾನದ ಬಳಿ ಅರ್ಧಕ್ಕೆ ನಿಂತ ಚಿಮ್ಮಲಗಿ ಏತ ನೀರಾವರಿ ಯೋಜನೆಯ ಕಾಲುವೆ ಕಾಮಗಾರಿ ವಿಳಂಬವಾಗಿದ್ದು ಶೀಘ್ರವೇ ಡಬಲ್ ಟೆಂಡರ್ ಕರೆದು ಉಳಿದ ಹದಿಮೂರು ಎ ಕಾಲುವೆಗೆ ಸೇತುವೆ ಕಾಮಗಾರಿಯನ್ನು ಆರಂಭಿಸಿ ನೀರು ಹರಿಸಲಾಗುತ್ತದೆ ಎಂದು ಕೆಬಿಜೆಎನ್‌ಎಲ್ ಮುಖ್ಯ ಅಧೀಕ್ಷಕರಾದ ಆರ್ ಎಲ್ ಹಳ್ಳೂರು ಹೇಳಿದರು. ಇಲ್ಲಿಯ ಅಮರೇಶ್ವರ ದೇವಸ್ಥಾನ ಹಿಂಬದಿಯು ಅರ್ಧಕ್ಕೆ ನಿಂತ ಕಾಲುವೆ ವೀಕ್ಷಣೆ ಹಾಗೂ ಜೂನ್ ಎಂಟರಂದು ಕಾಲುವೆ ಕಾಮಗಾರಿ ಅಪೂರ್ಣ ಖಂಡಿಸಿ ಯುವಜನ ಸೇನೆಯ ಸಂಘಟಕರು ಹಾಗೂ ನಾನಾ ಸಂಘಟಕರು ಹಮ್ಮಿಕೊಂಡಿದ್ದ ಅಮರಣ ಉಪವಾಸದ ಕುರಿತು ಗಣ್ಯರಾದ ಪೃಥ್ವಿರಾಜ್ ನಾಡಗೌಡ, ಶಂಕರ್ ರಾವ್ ದೇಶ್ಮುಖ್ ಹಾಗೂ ರಾಯನಗೌಡ ತಾತರಡ್ಡಿಯವರೊಂದಿಗೆ ಮನವೊಲಿಸಲು ಆಗಮಿಸಿದ ವೇಳೆ ಅವರು ರೈತರನ್ನುದ್ದೇಶಿಸಿ ಮಾತನಾಡಿದರು. ಲೋಕಸಭಾ ಚುನಾವಣೆಯ ನೀತಿ ಸಂಹಿತೆ ಹಿನ್ನೆಲೆಯಲ್ಲಿ ಟೆಂಡರ್ ವಿಳಂಬಗೊಂಡಿದೆ. ಈಗಾಗಲೇ ಟೆಂಡರ್ ಪ್ರಕ್ರಿಯೆ ಆರಂಭಗೊಳಿಸಲಾಗಿದ್ದು ಕಾಮಗಾರಿ ಆರಂಭಗೊಂಡು ಮೂರು ತಿಂಗಳಲ್ಲಿಯೇ ಅಂತಿಮಗೊಳಿಸಿ ನೀರು ಹರಿಸುತ್ತೇವೆ. ಈ ಕಾರಣಕ್ಕೆ ಅಮರಣ ಉಪವಾಸ ಕೈಬಿಡಲು ವಿನಂತಿಸಿಕೊಂಡಿದ್ದೇನೆ ಎಂದರು. ಹಲವು ರೈತರಿಗೆ ಅವಾರ್ಡ್ ಸಿಕ್ಕರೂ ಕಾಮಗಾರಿ ವಿಳಂಬವಾಯಿತು. ರೈತರ ನೂರ ಎರಡು ಪ್ರಕರಣಗಳು ಬಾಕಿ ಇವೆ. ಜೆಎಂಸಿ ಮಾಡಲು ಸೂಚಿಸಿದ್ದೇವೆ. ಅರಸನಾಳ ಭಾಗದಲ್ಲಿ ಮುಂದುವರಿಸಿಕೊಂಡು ಬಂದು ರಸ್ತೆ ಕಾಮಗಾರಿ ಕಾಲುವೆಯೂ ಸಹ ನಿಂತು ಹೋಯಿತು. ಅರ್ಧಕ್ಕೆ ನಿಂತ ಈ ಭಾಗದ ಕಾಲುವೆಯ ಸಣ್ಣ ಪುಟ್ಟ ಕಾಮಗಾರಿ ಮತ್ತು ನೀರು ಹರಿಯಲು ಸೇತುವೆ ನಿರ್ಮಾಣ ಸೇರಿ ಅಂದಾಜು ಮೂವತ್ತು ಲಕ್ಷ ಮೀಸಲಿಡುವ ಯೋಜನೆ ಇದೆ. ಓರ್ವ ಗುತ್ತಿಗೆದಾರರಿಂದ ಅಸಾಧ್ಯವಾದ ಹಿನ್ನೆಲೆಯಲ್ಲಿ ಇಬ್ಬರು ಗುತ್ತಿಗೆದಾರರೊಂದಿಗೆ ಟೆಂಡರ್ ಕರೆಯುತ್ತೇವೆ ಎಂದರು. ಈಗಾಗಲೇ ಹತ್ತು ವರ್ಷಗಳೇ ಕಳೆದಿದೆ. ರೈತರಿಗೆ ನೀರಿನ ತೊಂದರೆಯಾಗುತ್ತಿದೆ. ಅತ್ತ ಟೆಂಡರ್ ಕರೆಯುವ ಪ್ರಕ್ರಿಯೆ ವಿಳಂಬವಾಗುತ್ತಿದ್ದು, ಶೀಘ್ರವೇ ಅಧಿಕಾರಿಗಳು ನಿರ್ಮಿಸಲು ಉದ್ದೇಶಿಸಿದ ಸೇತುವೆಯಿಂದ ನೀರು ಹರಿಯಲು ತಾತ್ಕಾಲಿಕ ಪೈಪುಗಳನ್ನು ಅಳವಡಿಸಿ ರೈತರ ಈ ವರ್ಷದ ಹಿತಕ್ಕೆ ಕಾಮಗಾರಿ ಆರಂಭಿಸಲು ಎಂದು ಸ್ಥಳೀಯ ಅಮರ ದೇಶ್ಮುಖ್ ಸ್ಥಳದಲ್ಲಿ ಒತ್ತಾಯಿಸಿದರು. ಈ ವೇಳೆ ಪೃಥ್ವಿರಾಜ್ ನಾಡಗೌಡ, ಶಂಕರ್ರಾವ್ ದೇಶ್ಮುಖ್ ಮಾತನಾಡಿ, ಅಧಿಕಾರಿಗಳು ರೈತರ ಹಿತಕ್ಕೋಸ್ಕರ ಶೀಘ್ರವೇ ಕಾಮಗಾರಿ ಆರಂಭಿಸಿ ಎಂದು ಒತ್ತಾಯಿಸಿದರು. ಈ ವೇಳೆ ಪೃಥ್ವಿರಾಜ್ ನಾಡಗೌಡ, ಶಂಕರ್ರಾವ್ ದೇಶ್ಮುಖ ಅಮರ್ ದೇಶ್ಮುಖ್, ರಾಯನಗೌಡ ತಾತರಡ್ಡಿ, ಅಧಿಕಾರಿಗಳಾದ Shivaji Biradar, A E E J E Shrishail Dodmani, Babu Badiger, Janu Nayak, A E Shrishail Dodmani, B M Satihal, Basavaraj Ganganagoudru, Mallu Ganganagoudar, Siddanna Kattimani, Veeresh Ganganagoudru, Mounesh Madar, Yallappa Chalavadi, Durgappa Lotagori, Vijay Hiremath ಇದ್ದರು. ವರದಿ ಅಬ್ದುಲ್ ರಜಾಕ್ ರಕ್ಕಸಗಿ, ನಾಲತ್ವಾಡ್.
ಹನ್ನೆರಡು ಹದಿಮೂರು ಹದಿನೈದು ಎಲ್ಲ ಅವು ಅವಾರ್ಡ್ ಸ್ಟೇಜಿಗೆ ಬಂದಿದ್ದಾವೆ, ಕೆಲವೊಂದು ಪೇಮೆಂಟು ಆಗಿದ್ದಾವೆ ಈಗಾಗಲೇ.
ಅಲ್ಲ, ಟೆಂಡರ್ ಟೆಂಡರ್ ನಂತರ ಅವ್ರು ಎಷ್ಟು ಕೊಡ್ತಾರೆ ಸರ್ ಗುತ್ತಿಗೆದಾರ? ಎಷ್ಟು ದಿನದಾಗ ಮುಗಿಬೋದು ಅದು?
ನಾವು
ಯಾಕಂದ್ರೆ ರೈತರಿಗೆ ಈಗಾಗಲೇ ತೊಂದರೆ ಆಗಿದೆ.
ತ್ರೀ ಮಂತ್ಸ್ ಟೈಮ್ ಕೊಡ್ತೀವಿ, ಮೂವತ್ತೈದು ಟೈಮ್ ಕೊಡ್ತೀವಿ. ಆ್ಯಕ್ಚುಲಿ ಅದ್ರದ್ದು ಕಾಸ್ಟ್ ಬ್ಯಾಂಡ್ ನೋಡಬೇಕಾಗಿದೆ, ನಾವು ಸಿಕ್ಸ್ ಮಂತ್ ಕೊಟ್ಟರೆ, ಬಟ್ ಇದು ಕಾಮಗಾರಿ ಅದ್ರ ಜೊತೆಗೆ ಸೇರಿದ್ರಿಂದ ಇದಕ್ಕೆ ತ್ರೀ ಮಂತ್ಸ್ ಟೈಮ್ದಲ್ಲಿ ಮುಗಿಸ್ಲಿಕ್ಕೆ ನಾವು ಗುತ್ತಿಗೆದಾರ ಕಂಡೀಷನ್ ಹಾಕ್ತೀವಿ.
ಮತ್ತು ಈಗಾಗಲೇ ಅವ್ರು ನಾಳೆ ಹೋರಾಟ ಮಾಡ್ತೀವಿ ಅಂತ ಅಂದ್ಬಿಡು, ಅವ್ರಿಗೆ ಏನಾದರೂ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ?
ನಾನು ಮಾಡಿದ್ದೇನೆ ಮನವಿ, ನೇರವಾಗಿ ನಮ್ಮ ಕಚೇರಿಗೆ ಬಂದಿಲ್ಲ ಅವ್ರ ಮನವಿ, ಹಿಂದೆ ಕೊಟ್ಟಿದ್ರೇನೋ ಗೊತ್ತಿಲ್ಲ, ಬಟ್ ಫೋನ್ ಮುಖಾಂತರ ಮಾತಾಡಿದ್ರು ಅವರು.
ಅವ್ರೇನೋ ಮನವಿ ಕೊಟ್ಟಿದ್ವಿ ನಾವು ಅಂತ ಹೇಳ್ತಾರೆ. ಹ್ಞೂ
ಇವತ್ತು ನನಗೆ ಗಮನಕ್ಕೆ ಬಂದಿದ್ದು, ಇವತ್ತು ಪೊಲೀಸ್ ಸ್ಟೇಷನ್ದು ನನಗೆ ಫೋನ್ ಮಾಡಿದರು, ಹೀಗೆ ಮನವಿ ಕೊಡಕ್ಕೆ ಬಂದಾರೆ ನಲವತ್ತೆರಡು ಭಾಗದ ರೈತರು, ಅವ್ರ ರೈತರು ಮುಖಂಡರು ಬಂದಿದ್ದಾರೆ, ನಾಳೆಗೆ ಸ್ಟ್ರೈಕ್ ಕೊಡ್ತಾರ ಅಂತ.
ಹ್ಞೂ
ನಾಳೆ ನಾಡ್ದು ಹಾಲಿಡೇ, ನಮ್ಮ ಅಧಿಕಾರಿಗಳು ಸಿಗಲ್ಲ, ಅವ್ರ ಗಮನಕ್ಕೆ ತರಬೇಕು ಕಷ್ಟ ಆಗ್ತದೆ ನನಗೆ. ಅದಕ್ಕೆ ಸೋಮವಾರ ಏನಾದ್ರೆ ಇಲ್ಲ ಇವತ್ತು ನಾನು ಬರ್ತೀನಿ ಅಂತ ನಾನು ಕೇಳ್ಕೊಂಡೆ ರೈತರಿಗೆ. ಅವರು ಅವರು ಇಲ್ಲ ಸರ್ ಸೋಮವಾರ ಸಿಗ್ತೀವಿ ನಾವು, ಇವತ್ತು ನಾವು ಅಲ್ಲೆಲ್ಲ ರೈತರು ಬೇರೆ ಬೇರೆ ಕಡೆ ಇದಾರೆ, ನಾವು ಸೋಮವಾರ ನಿಮಗೆ ಮನವಿ ಕೊಟ್ಟರೆ ಅಥವಾ ತಗೋರಿ ಅಂತ ಹೇಳಿದ್ದಾರೆ.
ಹ್ಞೂ
ಅದಕ್ಕೋಸ್ಕರ ನಾಳೆ ಸ್ಟ್ರೈಕ್ ಬೇಡ ಅಂತ ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಮನವಿ ಮಾಡ್ಕೊಡ್ತಾರೆ. ಏನು ಹೇಳಿದ್ರು ಸರ್ ಅವರು?
ಅಲ್ಲ, ಅವ್ರು ಏನು ಹೇಳಿಲ್ಲ, ನಮ್ಮ ಮನವಿ ಕೊಡ್ತೀವಿ ಅಂತ ಹೇಳಿದ್ರು ಅಥವಾ ಸೋಮವಾರ ಬರ್ರಿ ಅಂತ ಹೇಳಿದಾರೆ.
ಹಾಂ
ನಾನು ಅದಕ್ಕೋಸ್ಕರ ಇವತ್ತು ಬಂದಿದ್ದೆ. ನಾನು ಸ್ಟ್ರೈಕ್ ಬೇಡ, ನಾವು ಈಗಾಗಲೇ ನಮ್ದು ಏನು ಕಂಡೀಷನ್ ಇದೆ ಟೆಂಡರ್ ಮಾಡ್ತಾ ಇದ್ದೀವಿ, ಟೆಂಡರ್ ಪ್ರೊಸೆಸ್ನಲ್ಲಿದೆ, ಸರ್ಕಾರದ ನಾವು ಪರ್ಮಿಷನ್ ತೊಗೊಂಡು ಇಮಿಡಿಯೇಟ್ ಟೆಂಡರ್ ಮಾಡಲಿಕ್ಕೆ ನಾನು ಮೇಲಾಧಿಕಾರಿ ಪರ್ಮಿಷನ್
ಹಾಂ ಅಲ್ಲ, ನಾಳೆನೇ ಅವರು ಬಹುತೇಕ ಪ್ರತಿಭಟನೆ ಮಾಡ್ಬೋದು.
ಅಲ್ಲ, ಅದಕ್ಕೆ ನಾನು ಮನವಿ ಮಾಡ್ತಾ ಇದ್ದೇನೆ, ಈಗ ಅವ್ರಿಗೆ ಹೇಳ್ತಾ ಇದ್ದೀನಿ ಬೇಡ ಅಂತ.
ಹ್ಞೂ ಅಲ್ಲ, ಈಗ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರಿಗೆ ಏನು ಉತ್ತರ ಏನು ಕೊಟ್ಟರು ಅವರು?
ಹೌದು ಮಾಡಿದ್ದೀವಿ. ಅಲ್ಲ, ಅದನ್ನು ನಾವು ಪ್ರ ನಾಳೆ ಬಿಡ್ತೀವಿ ಸರ್, ಸೋಮವಾರ ಬಂದು ನಮ್ಮ ಮನವಿ ತಗೋರಿ ಅಂತ ಹೇಳಿದಾರೆ ಅವ್ರು.
ಹಾಂ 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 ಅಂದ್ರೆ ಅವ್ರ ಅಭಿಪ್ರಾಯನೇ ನಾಳೆ ಬಹುತೇಕ ರದ್ದು ಮಾಡೋ ಚಾನ್ಸ್ ಇದೆ.
ರದ್ದು ಮಾಡಿ ಅಥವಾ ಸೋಮವಾರ ನನಗೆ ಅವರು ಅದು ಏನು ಹೇಳಿಲ್ಲ, ಸೋಮವಾರ ಬನ್ನಿ ಸರ್ ನಿಮ್ಮ ಕಚೇರಿ ಟೈಮಿಗೆ ಬರ್ರಿ, ಬಂದು ನಮ್ಮ ಮನವಿ ಏನಿದೆ, ನಮ್ಮದು ಸಮಸ್ಯೆಗಳೇನಿದೆ ನೇರವಾಗಿ ರೈತರ ಸಮ್ಮುಖದಲ್ಲಿ ನಿಮ್ಮದು ಏನಿದೆ ಯಾವ ಸ್ಟೇಜ್ ಟೆಂಡರ್ ಸ್ಟೇಜ್ ಹೇಳಿ ನಮ್ಮ ಮನವಿ ತಗೋರಿ ಅಂತ ಹೇಳಿದಾರೆ ಅವರು.
ಹಾಂ, ನಿಮ್ಗೆ ಹಾಂ ಓಕೆ.
ಈ ನಾಗರಬೆಟ್ಟ ಏತ ನೀರಾವರಿ ಸಂಬಂಧಿಸಿದ ಯಾ ಎಲ್ಲಿವರೆಗೆ ಇದೆ ಸರ್ ಕಾಮಗಾರಿ ಏನು?
ನಾಗರಭಟ್ ಏತ ನೀರಾವರಿ ತಮಗೆ ಗೊತ್ತಿದ್ದಂಗೆ ಬಹುತೇಕ ಪೂರ್ಣಗೊಳ್ಳೋ ಹಂತದಲ್ಲಿ ಬಂದಿದೆ. ಈಗೇನು ಹೆಡ್ ವರ್ಕ್ ಇತ್ತು, ಹೆಡ್ ವರ್ಕ್ ಅನ್ಕೂರು ಕಮಿಷನಿಂಗ್ ಮಾಡಿದ್ವಿ ನಾವು, ಟ್ರಯಲ್ ರನ್ ಮಾಡಿ ಮೋಟರ್ ರೆಡಿ ಇಟ್ಕೊಂಡಿದ್ವಿ.
ಹ್ಞೂ ಹ್ಞೂ
ನಮಗೆ ಈಸ್ಟ್ ಮೇನ್ ಕೆನಾಲಲ್ಲಿ ಸ್ವಲ್ಪ ಒಂದು ಭಾಗ ಒಂದೂವರೆ ಕಿಲೋಮೀಟರ್ ನಾಗರಬೆಟ್ಟ ಗ್ರಾಮದ ಹತ್ತಿರ ಬರುವಂಥದ್ದು, ಅದು ಈ ಭೂ ಸ್ವಾಧೀನ ಪ್ರಕ್ರಿಯೆಯಿಂದ ಸ್ವಲ್ಪ ವಿಳಂಬ ಆಗಿತ್ತು.
ಹ್ಞೂ
ಈಗ ಮತ್ತೆ ನಾವು ಮತ್ತೆ ರೈತರು ಮ ಯಾಕಂದ್ರೆ ಅವು ಪೇಮೆಂಟ್ ಆಗಿರಲಿಲ್ಲ, ಅವಾರ್ಡ್ ಸ್ಟೇಜ್ ಬಂದರು ಕೆಲವು ರೈತರಿಗೆ ನಮಗೆ ಅವಾರ್ಡ್ ಆದ್ರೂ ಪೇಮೆಂಟ್ ಆಗಿರಲಿಲ್ಲ ಸರ್ಕಾರದಿಂದ. ಅಂತ ರೈತರು ಸ್ವಲ್ಪ ಅಬ್ಜೆಕ್ಷನ್ ಮಾಡಿದಾಗ ಮತ್ತೆ ರೈತರು ಮನವೊಲಿಸಿ ಅವ್ರದ್ದು ಅಭಿಪ್ರಾಯ ತೊಗೊಂಡಿದ್ದೀವಿ. ಅವರು ಅವ್ರ ಮನವೊಲಿಸಿ ಅವ್ರ ಕನ್ಸೆಂಟ್ ತೊಗೊಂಡು ಈಗ ಮಾಡಲಿಕ್ಕೆ ಗುತ್ತಿಗೆದಾರ ಪ್ರಾರಂಭ ಮಾಡಿದ್ದಾರೆ.
ಹ್ಞೂ
ಒಂದು ಟೂ ಮಂತ್ಸಲ್ಲಿ ಮುಗಿದು ಹೋಗ್ತದೆ ಆ ಕೆಲಸ.
ಹ್ಞೂ ಸರ್.
ಎರಡು ಸಾವಿರ ಇಪ್ಪತ್ತ್ಮೂರನೇ ಸಾಲಿನಲ್ಲೇ ಇದಕ್ಕೆ ಎಸ್ಟಿಮೇಟ್ ರೆಡಿ ಮಾಡಿಕೊಂಡು ಮೇಲಾಧಿಕಾರಿಗಳ ಅಪ್ರೂವಲ್ ತೊಗೊಂಡು ಟೆಂಡರ್ ಮಾಡಿದ್ದೀವಿ. ಅದು ಟೆಂಡರ್ನಲ್ಲಿ ಭಾಗವಹಿಸಿದ ಗುತ್ತಿಗೆದಾರರ ಸ್ಪರ್ಧೆ ಕಡಿಮೆ ಇರೋದ್ರಿಂದ, ಸಿಂಗ್ ಒಬ್ಬನೇ ಗುತ್ತಿಗೆ ಭಾಗವಹಿಸಿರೋದ್ರಿಂದ ಅದನ್ನು ನಾವು ಮರು ಟೆಂಡರ್ ಕರಿಬೇಕಾಗಿತ್ತು. ಎರಡು ಸಾವಿರ ಈಗ ಲೋಕಸಭಾ ಎಲೆಕ್ಷನ್ ಮಾರ್ಚ್ ಹದಿನೈದರಿಂದ ಕೋಡ್ ಆಫ್ ಕಂಡಕ್ಟ್ ಜಾರಿಗೆ ಬಂದಿರೋದ್ರಿಂದ, ನೀತಿ ಸಂಹಿತೆ ಜಾರಿಗೆ ಬಂದಿರೋದ್ರಿಂದ ನಮಗೆ ಅದನ್ನು ಟೆಂಡರ್ ಪ್ರೊಸೆಸ್ ಮಾಡಲಿಕ್ಕೆ ಆಗಲಿಲ್ಲ. ಈಗ ನಿನ್ನೆ ನೀತಿ ಸಂಹಿತೆ ಜಾರಿಗೆ ವಾಪಸ್ ಪಡೆದಿದ್ದಾರೆ. ಅದು ನಮಗೆ ಈಗ ಸದ್ಯ ನಾನು ಅದರದ್ದು ಎಸ್ಟಿಮೇಟ್ ಏನಾಗಿದೆ, ಟೆಂಡರ್ ಏನಾಗಿದೆ, ಸಿಂಗಲ್ ಟೆಂಡರ್ ಆಗಿದ್ದಾರೆ, ಅದಕ್ಕೆ ನಾವು ಮೇಲಾಧಿಕಾರಿಗಳಿಗೆ ಅದನ್ನು ಕ್ಯಾನ್ಸಲ್ ಮಾಡಿ ಮರು ಟೆಂಡರ್ಗೆ ಪರ್ಮಿಷನ್ ತೊಗೊಂಡು ನಾನು ಮರು ಟೆಂಡರ್ ಕರೀಲಿಕ್ಕೆ ಈಗ ಪ್ರಯತ್ನ ಮಾಡ್ತಾ ಇದ್ದೀನಿ. ನಿನ್ನೆ ನಮಗೆ ಈ ನೀತಿ ಸಂಹಿತೆ ವಾಪಸ್ ತಗೊಂಡಿದ್ದಾರೆ. ಅದ್ರದ್ದು ಏನು ಪ್ರೊಸೆಸ್ ಏನಿದೆ ಇಮಿಡಿಯೇಟ್ ನಾನು ಪ್ರೊಸೆಸ್ ಮಾಡಿ ಮೇಲಾಧಿಕಾರಿಗಳಿಗೆ ನಾನು ಕಳಿಸಿ ನಿಮ್ಮ ಮನವಿ ಏನಿದೆ, ರೈತರ ಮನವಿ ಏನಿದೆ ಈಗಾಗಲೇ ಮೇಲಾಧಿಕಾರಿ ಗಮನಕ್ಕೆ ತಂದಿದ್ದೀನಿ. ಈ ಕೂಡಲೇ ಅದಕ್ಕೆ ಟೆಂಡರ್ ಪ್ರೊಸೆಸ್ ಮಾಡಲಿಕ್ಕೆ ನಾನು ಕಚೇರಿ ಏನು ಪ್ರೊಸೀಜರ್ ಏನಿದೆ ಅದನ್ನು ಫಾಲೋ ಮಾಡಿ ಕೂಡಲೇ ಮಾಡ್ತೀನಿ ಅಂತ ನಾನು ಹೇಳಿದ್ದೀನಿ.
ಅಲ್ಲ, ಯಾವ ಕಾಮಗಾರಿ ಬಾಕಿ ಇದೆ ಸರ್ ಇನ್ನು?
ಈ ನಮಗೆ ತರ್ಟೀನ್ ಎ ಸಂಬಂಧಿಸಿದಂಗೆ ನಾನು ಏನು ಬ್ರಿಡ್ಜ್ ಥ್ರೂ ಮಾಡಬೇಕಾಗಿತ್ತು, ಅದು ಥ್ರೂ ಮಾಡಿದೆ ಅಂದರೆ ನೀರು ಮುಂದೆ ಹೋಗ್ತದೆ, ಇಪ್ಪತ್ತೈದು ಕಿಲೋಮೀಟರ್ ಏನು ತೊಂದರೆ ಇಲ್ಲ.
ಹಾಂ ಹ್ಞೂ
ಇದೇನು ಸಮಸ್ಯೆ ಇತ್ತು ನಮಗೆ ಅರಸನಾಳ ಭಾಗದಲ್ಲಿ, ಅದನ್ನೆಲ್ಲೇ ಮುಂದುವರಿಸ್ಕೊಂಡು ಈಗ ನಾವು ಮರೆಗುಡಿ ಹತ್ರ ಬಂದಿದ್ದೀವಿ.
ಹಾಂ
ಇದಕ್ಕೆ ನಾವು ಸಪ್ರೇಟ್ ಬ್ರಿಡ್ಜ್ ಮಾಡಬೇಕಾಗಿತ್ತು. ಸ್ಟೇಟ್ ಹೈವೇ ನಮ್ಮ ರೋಡ್ ವೈಡ್ನಿಂಗ್ ಆದಮೇಲೆ ಇದನ್ನ ಮೇಲ್ದರ್ಜೆಗೆ ಏರಿಸಿದ ಮೇಲೆ ಮುದ್ದೇಬಿಹಾಳ ನಾಲತವಾಡ ರೋಡ್ ಮೇಲ್ದರ್ಜೆಗೆ ಏರಿಸಿದ್ರಿಂದ ಆ ಸ್ಟ್ಯಾಂಡರ್ಡ್ಗೋಸ್ಕರ ನಾವು ಬ್ರಿಡ್ಜ್ ಮಾಡಬೇಕಾಗಿತ್ತು. ಆ ಬ್ರಿಡ್ಜ್ಗೋಸ್ಕರ ನಾವು ಸಪ್ರೇಟ್ ಎಸ್ಟಿಮೇಟ್ ಮಾಡಿದ್ವಿ. ಅದು ಟೆಂಡರ್ ಪ್ರೊಸೆಸ್ನಲ್ಲಿ ಇತ್ತು. ಆ ನೀತಿ ಸಂಹಿತೆ ಬಂದಿತ್ತು ಮತ್ತು ಆ ಟೆಂಡರ್ನಲ್ಲಿ ಒಬ್ಬರೇ ಗುತ್ತಿಗೆ ಭಾಗ ಗುತ್ತಿಗೆದಾರ ಭಾಗವಹಿಸಿರೋದು ಅದ್ರ ಮರು ಟೆಂಡರ್ ಕರಿಬೇಕಾಗಿದೆ.
ಹ್ಞೂ ಟೆಂಡರ್ ವೆಚ್ಚ ಎಷ್ಟಿದೆ ಅಂದಾಜು ಸರ್?
ಅದರಲ್ಲಿ ನನಗೊಂದು ಮೂವತ್ತು ಲಕ್ಷ ರೂಪಾಯಿ ಇದೆ. ಅದು ಇನ್ನೊಂದು ವರ್ಕ್ ಸೇರಿ ಅದು ಬಂದಿದೆ, ಇನ್ನೊಂದು ಕೆನಾಲ್ ಕಾಮಗಾರಿ ಸೇರಿ ಅದ್ರ ಜೊತೆಗೆ ಸೇರಿ ಕೆನಾಲ್ ಬೇರೆ ಇನ್ನೊಂದು ಕಾಲುವೆ ಕಾಮಗಾರಿ ಇದೆ, ಅದ್ರ ಜೊತೆಗೆ ಇದನ್ನು ಸೇರಿಸಿ ನಾವು ಟೆಂಡರ್ ಮಾಡಿದ್ವಿ.
ಮೂವತ್ತು ಲಕ್ಷ ಇದೆ. ಹಾಂ, ಸಣ್ಣ ಪುಟ್ಟ ಕಾಮಗಾರಿ ಸೇರಿ ಒಟ್ಟು ಮೂವತ್ತು ಲಕ್ಷ.
ಕಾಲುವೆ ಕಾಮಗಾರಿ ಆಗಿ ಸುಮಾರು ಹತ್ತು ಹದ್ ಹತ್ತು ಹದಿನೈದು ವರ್ಷಗಳಾಯ್ತು ಸರ.
ಮುಕ್ತಾಯದ ಅವಧಿ ಸರ್ ಅಂದಾಜು?
ಹೌದು,
ಇನ್ನಾದರೂ ಕೆಲವು ರೈತರಿಗೆ ಏನೈತಿ ಅವಾರ್ಡ್ ಆಗಿಲ್ಲ ಅಂತ ದೂರಿದೆ, ಅದರ ಬಗ್ಗೆ ಏನು?
ಬಹುತೇಕ ನನಗೆ ನಾನು ಬಂದು ಒಂದು ಒಂದೂವರೆ ವರ್ಷದಲ್ಲಿ ಎಲ್ಲವೂ ಆಗಿದೆ, ಅವಾರ್ಡ್ ಸ್ಟೇಜ್ ಆಗಿದೆ. ಒನ್ ಆರ್ ಟು ಕೇಸಸ್ ಏನಾಗಿದ್ದಾವೆ ಅಂದರೆ ಅವು ಸ್ವಲ್ಪ ಇವೇನಿದೆ ಹಿಸ್ಸಾಗಳಾಗಿಲ್ಲ, ರೈತರದ್ದು ಹಿಸ್ಸಾಗಳ ದೃಷ್ಟಿಯಿಂದ ಒನ್ ಆರ್ ಟು ಕೇಸಸ್ ಉಳಿದಿದ್ದಾವೆ. ಈಗ ಹನ್ನೊಂದನೇದು ಲಾಟಲ್ ಹನ್ನೊಂದರಲ್ಲಿ ಉಳಿದಿದೆ. ಅದು ಮೊನ್ನೆ ಮತ್ತೆ ವಾಪಸ್ ಬಂದಿತ್ತು, ಮತ್ತೆ ನಾವು.